ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಬಹಳ ಉಪಟಳ ನೀಡುತ್ತಿದ್ದ ಆನೆ, ಕಾಡಾನೆಯನ್ನು ಸೆರೆ ಹಿಡಿದಿದ್ವಿ. ಈ ಆನೆ ಕಳೆದ ಮೂರು ತಿಂಗಳಿಂದ ಜನರಿಗೆ, ಜನವಸತಿ ಪ್ರದೇಶಕ್ಕೆ ಪ್ರವೇಶಿಸಿ ಜನರಿಗೆ ತುಂಬ ತೊಂದರೆ ನೀಡುತ್ತಿತ್ತು. ಸೊ ಆದ್ದರಿಂದ ಈ ಒಂದು ಇವತ್ತು ಒಂದು ತುರ್ತು ಕಾರ್ಯಾಚರಣೆಯಲ್ಲಿ ಈ ಆನೆ, ಕರಡಿ ಅಂತ ಇಲ್ಲಿ ಸ್ಥಳೀಯವಾಗಿ ಕರೀತಾರೆ ಸ್ಥಳೀಯ ಜನರು, ಆ ಆನೆಯನ್ನು ಹಿಡಿದಿದ್ದೀವಿ. ಇದನ್ನು ನಾವು ಇಲಾಖೆ ಇದಕ್ಕೆ ಕ್ಯಾಂಪ್ಗೆ ನಾವು ತಗೊಂಡು ಹೋಗ್ತೀವಿ.
ಎಷ್ಟು ಆನೆಗಳು ಇತ್ತು ಸರ್?
ಎಷ್ಟು ಆನೆ ಭಾಗವಹಿಸಿದೆ?
ಯಾವ್ಯಾವ?
ಇವತ್ತು ಕಾರ್ಯಾಚರಣೆಯಲ್ಲಿ ಎಂಟು ಆನೆ ಇದೆ. ಅಭಿಮನ್ಯು ನೇತೃತ್ವದಲ್ಲೇ ನಾವು ಕಾರ್ಯಾಚರಣೆಯನ್ನು ಮಾಡಿದ್ದು. ಸೊ ಮುಂದೆನೂ ಕಾರ್ಯಾಚರಣೆ ಮಾಡ್ತಾ ಇರ್ತೀವಿ. ಈ ಇದರ ಜೊತೆಗೆ ಇನ್ನು ಯಾವ್ಯಾವ ಆನೆಗಳಿದ್ದು ಅದನ್ನು ಹಿಡಿಯಲಿಕ್ಕೆ ನಮ್ಮದು ಕಾರ್ಯಾಚರಣೆಯಲ್ಲಿ ಪ್ಲಾನಿಂಗ್.
ಒಟ್ಟು ಎಷ್ಟಿಗೆ ಪರ್ಮಿಷನ್ ಕೊಡೋದು ಸರ್ ಈ ಈ ಕಾರ್ಯಾಚರಣೆಗೆ?
ಇನ್ನು ಮೂರು ಹಿಡಿಯೋದಕ್ಕೆ ಪರ್ಮಿಷನ್ ಇದೆ.
ಎಲ್ಲ ಸ್ಥಳಾಂತರ.
ಸರ್, ಜನವರಿ ಫೋರ್ತ್ ಮತ್ತಾವರದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಅದರಲ್ಲಿ ಕರಡಿನೇ ಅಟ್ಯಾಕ್ ಮಾಡಿತ್ತು ವಸಂತ.
ಹೌದು ಹೌದು ಹೌದು. ಸೊ ಅವಾಗಿಂದ ಈ ಈ ಒಂದು ಪ ಪ್ರಾಣಿದು ಏನಿದೆ ಬಿಹೇವಿಯರ್ನ ಮಾನಿಟರ್ ಮಾಡ್ತಾ ಬಂದಿದ್ವಿ. ಇದು ದಿನೇ ದಿನೇ ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಜನಕ್ಕೆ ಭಾಳ ತೊಂದರೆ ಆಗ್ತಾ ಇರೋದ್ರಿಂದ ನಾವು ಇದನ್ನ ಸೆರೆ ಹಿಡಿಬೇಕಾಗಿತ್ತು. ಇದನ್ನು ನಾವು ನಮ್ಮ ಶಿಬಿರಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀವಿ.
ಏಜ್ ಸರ್ ಅಂತ?
ಇದು ಒಂದು ಅಂದಾಜು ಒಂದು ಇಪ್ಪತ್ತರಿಂದ ಮೂವತ್ತ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಒಳಗೆ ಇರ್ಬೋದು.
ಸರ್, ಇಂಟ್ರೆಸ್ಟಿಂಗ್ಲಿ ಕಾಡಾನೆ ಹೆಸರು ಕರಡಿ ಅಂತ ಹೇಳ್ಬೋದು ಅದ್ರ ಬಗ್ಗೆ?
ಬಟ್ ಕರಡಿ ಇದು ಸ್ಥಳೀಯವಾಗಿ ಜನರು ಇಟ್ಟಿದ್ದು, ಇದ್ರದ್ದು ಬಿಹೇವಿಯರ್ ಆ ಥರ ಇದ್ದಿರಬಹುದು ಅಂತ ಅನಿಸ್ತಾ ಇದೆ. ಬಟ್ ಇದು ಇಲಾಖೆಗೆ ಬಂದ ಮೇಲೆ ಇದಕ್ಕೆ ಬೇರೆ ಥರ ಹೆಸರು ಬರ್ತದೆ.
ಈಗ ಜನಕ್ಕೊಂದು.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ ಓಹೋ ಆ, ಓ. ಹರಿಯುವ ನದಿಯಲ್ಲಿ ಈಜಾಡಿ ಹೂಬನದಲ್ಲಿ ನಲಿಯುತ್ತ ಓಲಾಡಿ ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಓಹೋ, ನಾವಿರುವ ತಾಣವೇ ಗಂಧದ ಗುಡಿ.
ಜನ ತುಂಬ ಭಯಭೀತರಾಗಿ ಪ್ರತಿ ಕ್ಷಣ ಜೀವನ ಮಾಡ್ತಕ್ಕಂಥದ್ದು ತುಂಬ ಕಷ್ಟಕರವಾಗಿತ್ತು. ಇಂಥ ಸಂದರ್ಭದಲ್ಲಿ ಏನು ಕರಡಿ ಆನೆ ಅಂತಕ್ಕಂಥದ್ದು ಈ ಭಾಗದಲ್ಲಿ ಎಲ್ಲರನ್ನು ಬೆರ್ಸಾಡ್ತಕ್ಕಂಥದ್ದನ್ನು ಮಾಡ್ತಾ ಇತ್ತು. ಅದನ್ನು ಇವತ್ತು ಸೆರೆ ಹಿಡಿದಿರೋದಕ್ಕೆ ನಾನು ವಿಶೇಷವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ, ಅದಕ್ಕೆ ಸಹಕಾರ ಕೊಟ್ಟಂಥ ಮಾಧ್ಯಮ ಎಲ್ಲ ವಕ್ತಾರರುಗಳಿಗೆ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇವತ್ತು ಈ ಭಾಗದಲ್ಲಿ ಕೆಲವು ವರ್ಷಗಳಿಂದ ರೈತರು ಜನ ಭೀತಿಯಿಂದ ಬದುಕ್ತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಸಹ ನೋಡ್ತಾ ಇದ್ದೀವಿ. ಇವತ್ತು ಸಕಾಲಕ್ಕೆ ಮಳೆ ಇಲ್ಲ, ಸಕಾಲಕ್ಕೆ ಬೆಳೆ ಇಲ್ಲ, ಬೆಳೆದಿರ್ತಕ್ಕಂಥ ಒಂದಿಷ್ಟು ಕಾಫಿ ಇರ್ಬೋದು, ಇದನ್ನ ಆನೆಗಳು ನಾಶಗೊಳಿಸಿ ಇವತ್ತು ರೈತರು ಸಂಕಷ್ಟದಲ್ಲಿ ಸಿಲುಕಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಾಗಿದೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ಕರಡಿ ಅಂತಕ್ಕಂಥದ್ದನ್ನ ಏನು ಭಯಭೀತರಾಗಿ ಒಡ್ಡಾಡ್ತಕ್ಕಂಥ ಒಂದು ಇದಿತ್ತು, ಅದನ್ನು ಹಿಡಿದಿರೋದು ತುಂಬ ಶ್ಲಾಘನೀಯ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀವಿ. ಈ ಭಾಗಕ್ಕೆ ಮಳೆ ಬೆಳೆಗಳೆಲ್ಲ ಆಗಲಿ, ಅದರಲ್ಲೂ ವಿಶೇಷವಾಗಿ ಕಾಡು ಪ್ರಾಣಿಗಳು, ಅದರಲ್ಲೂ ವಿಶೇಷವಾಗಿ ಆನೆಗಳು ಏನಿದೆ ಬ ಜನಕ್ಕೆ ಭಯವನ್ನು ಕೊಡ್ತಕ್ಕಂಥದ್ದು, ಇವು ಅರಣ್ಯವನ್ನು ತಲುಪಿ ಈ ಭಾಗದ ಜನ ಸಮೃದ್ಧಿಯಾಗಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಅಂದ್ರೆ ಅಂದ್ರೆ ಇದು ಇದೊಂದು ದೊಡ್ಡ ಅಲ್ಲ ಬಾಕಿ ಈಗಾಗಲೇ ಅರಣ್ಯ ಇಲಾಖೆಯ ಮಂತ್ರಿಗಳು ಮತ್ತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಈಗಾಗಲೇ ತಿಳಿಸಿದ್ದಾರೆ, ಏನು ಪುಂಡಾನೆಗಳಿರ್ತಕ್ಕಂಥದ್ದಿದೆ ಇಪ್ಪತ್ತಕ್ಕೂ ಹೆಚ್ಚು ಆನೆಗಳನ್ನ ಅದನ್ನ ಹಿಡಿದುಕೊಂಡು ಹಿಡಿತಕ್ಕಂಥದ್ದು, ಅದನ್ನ ತಗೊಂಡೋಗಿ ಬೇರೆ ಇದಕ್ಕೆ ವರ್ಗಾವಣೆ ಮಾಡ್ತಕ್ಕಂಥದ್ದು ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ರೆ ನಮಗೆ ವಿಶ್ವಾಸ ಇದೆ, ಖಂಡಿತವಾಗ್ಲೂ ಮಾಡ್ತಾರೆ.
ಬಾಕಿ ಆನೆಗೆ ಏನು ವ್ಯವಸ್ಥೆ? ಒಂದು ಆನೆ ಹೋಗಿದೆ, ಬಾಕಿ ಆನೆಗಳಿಗೆ.
ನಾನು ವಿಶೇಷವಾಗಿ ಶಾಶ್ವತ ಪರಿಹಾರವನ್ನು ಕೊಡಬೇಕು, ಕಾರ್ ಇದು ಆನೆ ಕಾರಿಡಾರ್ ಮಾಡಬೇಕು ಅಂತಕ್ಕಂಥದ್ದನ್ನು ಅದನ್ನು ಸಹ ಇವತ್ತು ವಿಶೇಷವಾಗಿ ಮೊನ್ನೆ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಯಾದ ದೇವೇಗೌಡರು ಇದನ್ನ ಗಂಭೀರವಾಗಿ ಸ್ವೀಕಾರ ಮಾಡಿ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿ ಅವರ ಗಮನಕ್ಕೆ ತಂದು ಇವತ್ತು ಏನು ಮಲೆನಾಡು ಭಾಗದಲ್ಲಿ ನಾವೆಲ್ಲ ತತ್ತರಿಸಿ ಹೋಗಿದ್ದೀವಿ ಭಯಭೀತಿಯಿಂದ, ಅದನ್ನು ಸಂಪೂರ್ಣವಾಗಿ ಅದಕ್ಕೆ ಶಾಶ್ವತ ಪರಿಹಾರವನ್ನು ಕೊಡಿಸ್ತೀವಿ ಅಂತಕ್ಕಂಥದ್ದನ್ನ ಇದೇ ಜಿಲ್ಲೆಯ ಮಾಜಿ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ದೇವೇಗೌಡರು ಹೇಳಿದ್ದಾರೆ. ಖಂಡಿತವಾಗ್ಲೂ ಅವರು ಒಂದು ಎರಡು ಬಾರಿ ಅಲ್ಲ, ಮೂರು ನಾಲ್ಕು ಬಾರಿ ಇದರ ಬಗ್ಗೆ ಹೇಳಿದರು. ಬಹುಶಃ ಅದರ ಫಲವಾಗಿ ಇವತ್ತು ಈ ಒಂದು ಆನೆ ಇವತ್ತು ಹಿಡಿದಿರ್ತಕ್ಕಂಥದ್ದು, ಇನ್ನು ಮುಂದಿನ ದಿವಸಗಳ ಎಲ್ಲ ಆನೆಗಳನ್ನ ಹಿಡಿತಕ್ಕಂಥದ್ದು. ಇದಕ್ಕೆ ವಿಶೇಷವಾಗಿ ಏನು ಆನೆ ಕಾರಿಡಾರ್ ಮಾಡಬೇಕು ಅಂತಕ್ಕಂಥದ್ದಿದೆ. ಪ್ರಧಾನಮಂತ್ರಿಗಳಿಂದ ಮಾತಾಡಿ ಅದನ್ನು ಮಾಡಿಸ್ತಕ್ಕಂಥದ್ದನ್ನ ಮಾಡ್ತೀವಿ ಈ ಜಿಲ್ಲೆನಲ್ಲಿ ಅಂತಕ್ಕಂಥದ್ದನ್ನ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ.
ಸರ್, ನಿನ್ನೆ ನೈಟ್ ಬಂದು ಇವತ್ತು ಬೇಗ ಹಿಡಿದಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಿನ್ನೆ ಹ್ಮ್
ನೈಟ್ ಬಂದು ಬೇಗ ಕ್ಯಾಪ್ಚರ್ ಮಾಡಿದ್ದಾರೆ, ಟೈಮ್ ವೇಸ್ಟ್ ಮಾಡ್ದಲೆ. ಹೋದ್ ಸತಿ ಎಲ್ಲ ಟೈಮ್ ವೇಸ್ಟ್ ಮಾಡಿದ್ರು ಸ್ವಲ್ಪ.
ಅಂದ್ರೆ ಅಂದ್ರೆ ಇಲ್ಲಿರ್ತಕ್ಕಂಥ ಇ ಟಿ ಎಸ್ ಹುಡುಗರುಗಳು, ಅದರಲ್ಲೂ ವಿಶೇಷವಾಗಿ ಪಾಪ ಎಲ್ಲೋ ಒಂದು ಕಡೆ ನಮ್ಮ ಅರಣ್ಯ ಅಧಿಕಾರಿಗಳಿಗೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಜನರು ಭಯಭೀತಿಯಿಂದ ಬದುಕ್ತಾ ಇದ್ದಾರೆ. ಇದನ್ನ ಸಕಾರಾತ್ಮಕವಾಗಿ ನಾವು ಮಾಡಬೇಕು ಅಂತ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದಾರೆ. ಹಾಗಾಗಿ ಅತಿ ಶೀಘ್ರವಾಗಿ ಹಿಡಿದಿದ್ದಾರೆ ಅದನ್ನು.
ಸರ್, ಮತ್ತೆ ಅರಣ್ಯ ಇಲಾಖೆ ಮಾಹಿತಿ ಪ್ರಕಾರ ಇನ್ನು ಮೂರು ಆನೆ ಹಿಡಿಯೋಕೆ ಮಾತ್ರ ಅವಕಾಶ ಇದೆ ಅಂತೆ, ನಿಮ್ಮ ಅಭಿಪ್ರಾಯ ಹೇಗೆ ಅಂತ?
ಸರಿ, ಇಲ್ಲ ಇಲ್ಲ, ಏನು ಪುಂಡಾನೆಗಳಿದಾವೆ ಅದನ್ನ ಎಲ್ಲದನ್ನೂ ಹಿಡಿಬೇಕು ಅಂತಕ್ಕಂಥದ್ದಿದೆ. ಬಹುಶಃ ಇರ್ತಕ್ಕಂಥ ಇಪ್ಪತ್ತು ಆನೆಗಳಲ್ಲಿ ಮೂರು ಅತಿ ಹೆಚ್ಚು ಪುಂಡಾನೆ ಇರ್ಬೋದು, ಅದಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು ಅಂತಕ್ಕಂಥದ್ದು ಅವ್ರ ಅಭಿಪ್ರಾಯ ಇರ್ಬೋದು.
ಸರ್, ಈಗ ಕರಡಿ ಆನೆ ಹಿಡಿದಿದ್ದಾರೆ, ಮತ್ತೆ ಈಗ ಬೇರೆ ಆನೆಗಳಿಗೆ ನಿಲ್ಲಿಸ್ತೀರಾ?
ಕರಡಿನೇ ಹಿಡಿದಿರೋದು ಇವತ್ತು.
ಈಗ ಸದ್ಯಕ್ಕೆ ಮತ್ತೆ ಮುಂದುವರಿಸ್ತಾ ಹೋಗ್ತಾರೆ ಕಾರ್ಯಾಚರಣೆನ?
ಖಂಡಿತವಾಗ್ಲೂ ಮುಂದುವರಿಸ್ತಕ್ಕಂಥದ್ದಾಗತ್ತೆ. ಈ ಕ್ಷಣದಿಂದಲೇ ಮತ್ತೆ ಮುಂದುವರಿಸ್ತಕ್ಕಂಥದ್ದು. ಈಗ ಹೇಳಿದ್ರಲ್ಲ, ತುಂಬಾ ಅತಿ ಶೀಘ್ರದಲ್ಲಿ ಕಡಿಮೆ ಸಮಯದಲ್ಲಿ ಹಿಡಿದಿದ್ದಾರೆ ಅಂತಕ್ಕಂಥದ್ದಾಗಿದೆಯಲ್ಲ, ಒಂದಿಷ್ಟು ಅವ್ರಿಗೆ ವಿಶ್ರಾಂತಿಯನ್ನ ತಗೊಂಡು ಮತ್ತೆ ಅದೇ ರೀತಿ ಕಾರ್ಯಾಚರಣೆಯನ್ನ ಮಾಡ್ತಕ್ಕಂಥದ್ದು.
ಸರ್, ಬೆಳಗಿನ ಟೈಮ್ ಬೇಗ ಮೆಸೇಜ್ ಹಾಕ್ಬಿಟ್ರೆ ಭಾರಿ ಒಳ್ಳೇದು ಸರ್.
Thank you sir.
ಧನ್ಯವಾದಗಳು. ಧನ್ಯವಾದ.